ನಮಸ್ಕಾರ ಸ್ನೇಹಿತರೆ, ವಿಶಾಲ ವಿಶ್ವದಲ್ಲಿ ನಮ್ಮ ಈ ಭೂಮಿ ಒಂದು ಭವ್ಯವಾದ ಜಾಗ. ತುಂಬ ಸಂಕೀರ್ಣವಾದ ಪರಿಸರ ವ್ಯವಸ್ಥೆಗೆ ಆಶ್ರಯ ಕೊಟ್ಟಿರೋ ಈ ಭೂಮಾತೆಯ ಯಶಸ್ಸಿನ ರಹಸ್ಯ ತುಂಬ ನಿಗೂಢ ಮತ್ತು ಅಷ್ಟೇ ವಿಸ್ಮಯಕಾರಿ. ಹೌದು, ನಿಜಕ್ಕೂ ಈ ಪ್ರಕೃತಿ ಎಷ್ಟು ಸುಂದರವಾಗೈತಿ ಅಲ್ಲ? ಸಮುದ್ರದ ತೀರದಲ್ಲೋ ಅಥವಾ ಹಸಿರು ಮರಗಳ ನಡುವೆಯೋ ಕೂತ್ಕೊಂಡಾಗ ನಮ್ಮ ಮನಸ್ಸಲ್ಲಿ ಶಾಂತಿ ಮತ್ತು ಪ್ರೀತಿಯ ಭಾವನೆಗಳು ತಾನಾಗಿ ಆವರಿಸ್ಕೊಂಡು ಬಿಡ್ತಾವೆ. ಆದ್ರೆ ನಾವು ಈ ತಂತ್ರಜ್ಞಾನ ಅನ್ನೋ ಗಾಲಿಗೆ ಸಿಕ್ಕಿ ಮುಂದೆ ಹೋದಂಗೆ ಪ್ರಕೃತಿ ಜೊತೆಗಿನ ಬಾಂಧವ್ಯವನ್ನು ಕಡಿಮೆ ಮಾಡ್ಕೊಳತ್ತಿದ್ವಿ. ನಾವಿವತ್ತು ಬೆಳಗಾವಿಯ ಕಾಂಗ್ರೆಸ್ ರೋಡ್ನಲ್ಲಿರೋ ಬೆಲ್ಗಾಮ್ ನರ್ಸರಿಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಹಲವಾರು ಹೂಗಳು ಮತ್ತು ಹಣ್ಣುಗಳ ಸಸಿಗಳನ್ನ ನೋಡಿ ನನಗೆ ತುಂಬ ಖುಷಿಯಾಯಿತು. ನಾವು ಮನೆಗಳಲ್ಲಿ ಅಲಂಕಾರಕ್ಕಾಗಿ ಆರ್ಟಿಫಿಷಿಯಲ್ ಗಿಡಗಳನ್ನ ತಂದಿಡ್ತೀವಿ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಒಂದು ಸಲ ನೀವು ಈ ಬೆಲ್ಗಾಮ್ ನರ್ಸರಿಗೆ ಭೇಟಿ ಕೊಡ್ರಿ. ಇಲ್ಲಿರೋ ಹಲವಾರು ಬಗೆಯ ಹೂವು ಹಣ್ಣುಗಳ ಸಸಿಗಳನ್ನು ಖರೀದಿ ಮಾಡಿರಿ. ಇದರಿಂದ ನಿಮ್ಮ ಮನೆಯ ಪರಿಸರ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಈ ಬಿಸಿಲಿನಲ್ಲಿ ನಾವು ಜಾಸ್ತಿ ಮರಗಳನ್ನು ಬೆಳೆಸಿದಷ್ಟು ಬಿಸಿಲಿನ ತಾಪಮಾನವನ್ನು ಕಂಟ್ರೋಲ್ ಮಾಡ್ಬೋದು. ಇವರ ಹತ್ರ ಬರೀ ಸಸಿಗಳಷ್ಟೇ ಅಲ್ಲ, ಮಣ್ಣಿನಿಂದ ಮಾಡಿರೋ ಪಾಟ್ಗಳು, ಅಲಂಕಾರಿಕ ವಸ್ತುಗಳು ಹಾಗೂ ಪಾಟ್ಗಳನ್ನ ಇಡೋದಕ್ಕೆ ಅಂತ ಸ್ಪೆಷಲ್ ಆಗಿ ಮಾಡಿರೋ ಸ್ಟ್ಯಾಂಡ್ಗಳು ಕೂಡ ಇಲ್ಲಿ ಸಿಗ್ತಾವೆ. ಬನ್ನಿ, ಈ ನರ್ಸರಿ ಮಾಲೀಕರು ಏನು ಹೇಳ್ತಾರೆ ಕೇಳೋಣ.
हमारा नाम कार्तिक पाल, हम कलकत्ता वेस्ट बंगाल से आए। ये दुकान 30 साल हो गया।
वेस्ट 30 साल हो गया। 30 साल से आप इधर ही?
हाँ, 30 साल से इधर ही।
ओके। ज़्यादा से ज़्यादा कौन सा पॉट लेके जाता है आपके पास?
ज़्यादा ज़्यादा गुलाबी ज़्यादा चलता है।
गुलाबी ज़्यादा चलता है।
हाँ, सबसे गुलाबी इधर चाहिए है।
ओके। हाँ, और कम दाम वाला पॉट?
कम ये गुलाब का 120 रुपये रेट है।
120।
हाँ, हम लोग 80 रुपये से लास्ट।
80 रुपए से। और ज़्यादा कॉस्टली का कौन सा है आपके पास?
80 रुपये। कॉस्टली का भी नहीं है फिलहाल, इंडोर का।
हाँ।
इंडोर का अभी तक आया नहीं। वो पूरा एक 1200, 1500, 2000 ऐसा रहता है इंडोर वैरायटी।
ओके ओके। और कस्टमर रिव्यू कैसा है? कस्टमर कैसा आता है?
कस्टमर आता है, अभी तो धूप का टाइम है, सीजन में थोड़ा आता है पूरा।
आता है, आता है।
हाँ, सीजन का बारिश का टाइम आता है वो थोड़ा।
ओके।
ಇವರ ಅಡ್ರೆಸ್ಸು ಮಿಲ್ಟ್ರಿ ಮಹಾದೇವ್ ಟೆಂಪಲ್ ಎದುರುಗಡೆ, ಕಾಂಗ್ರೆಸ್ ರೋಡ್, ಬೆಳಗಾವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿರಿ. ಹಂಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ನಮ್ಮ ಯುವ ಕ್ಯಾಂಪ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡ್ರಿ.